ವರ್ಷದ ನಂತರ ಏನಾಗುತ್ತೆ ನೋಡಿ ಅಂತ ಹೇಳಿದಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವರು ಹೀಗಂತ ಟಾಂಗ್ ಕೊಟ್ಟಿದ್ದಾರೆ. ಏನಂತ, ಒಂದು ವರ್ಷದ ಒಳಗೆ ಕಾಂಗ್ರೆಸ್ನಲ್ಲಿ ಏನೇನೂ ಆಗೋದಿಲ್ಲ, ಬಿಜೆಪಿಯ ಮೈತ್ರಿ ಕಡ್ಕೊಂಡು ಜೆಡಿಎಸ್ ಹೊರಗೆ ಬರಬಹುದು, ಇಲ್ಲ ಬಿಜೆಪಿಯಲ್ಲೇ ಜೆಡಿಎಸ್ ವಿಲೀನನೂ ಆಗಿಬಿಡಬಹುದು, ಹೀಗಂತ ಕಲಬುರಗಿಯಲ್ಲಿ ರಾಜಕೀಯ ಭವಿಷ್ಯವನ್ನ ನುಡಿದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ನೋಡಿ, ಒಂದು ವರ್ಷದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ನೋಡಿ, ವೆಯ್ಟ್ ಮಾಡಿ ನೋಡಿ ಅಂತ ಹೇಳಿದ್ರು ಎಚ್ ಡಿ ಕುಮಾರಸ್ವಾಮಿ ಅವರು. ಅವರ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ಈ ರೀತಿಯಾಗಿದೆ. ಅದೇನೋ ಗೊತ್ತಿಲ್ಲ, ಒಂದು ಹದಿನೈದು ದಿನದಿಂದ ನಾವು ಗಮನಿಸ್ತಾ ಇದ್ದೀವಿ. ಯೂಶಲಿ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಆದ್ರೆ ಈಗ ವರ್ಷ ಚೇಂಜ್ ಆಗೋಗಿದೆ. ಈಗ ನೇರ ನೇರವಾಗಿ Kumaraswamy versus D K Shivakumar ಅನ್ನುವ ರೀತಿಯಲ್ಲಿ ಆಗೋಗಿರುವಂಥದ್ದು. It's all because Mandya, Ramanagara, Channapatna ಮತ್ತು ಆ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಪಾರುಪತ್ಯಕ್ಕೋಸ್ಕರ. ಸೊ ಹೀಗಾಗಿ ಇಬ್ಬರ ನಡುವೆ ವಾಗ್ಯುದ್ಧ ದೊಡ್ಡ ಮಟ್ಟದಲ್ಲಿ ತಾರಕಕ್ಕೇರ್ತಾ ಇದೆ.
ರಾಜಕೀಯ ಅಂದಮೇಲೆ ಬದಲಾವಣೆಗಳಾಗಲೇಬೇಕಲ್ವಾ? ಇದು ನಿಂತ ನೀರಲ್ಲ, ರಾಜಕಾರಣ ಅನ್ನೋದು ಹರಿತಾ ಇರ್ತದೆ. ಯಾವ ಟೈಮ್ಗೆ ಎಲ್ಲೇನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ, ಇನ್ನೂ ಒಂದು ವರ್ಷದಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೋದು ಅಂತ. ರಾಜಕೀಯ ಅಂದಮೇಲೆ ಬದಲಾವಣೆಗಳಾಗಲೇಬೇಕಲ್ವಾ? ಇದು ನಿಂತ ನೀರಲ್ಲ, ರಾಜಕಾರಣ ಅನ್ನೋದು ಹರಿತಾ ಇರ್ತದೆ. ಯಾವ ಟೈಮ್ಗೆ ಎಲ್ಲೇನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ, ಇನ್ನೂ ಒಂದು ವರ್ಷದಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೋದು ಅಂತ. ರಾಜಕೀಯ ಅಂದಮೇಲೆ ಬದಲಾವಣೆಗಳಾಗಲೇಬೇಕಲ್ವಾ? ಇದು ನಿಂತ ನೀರಲ್ಲ, ರಾಜಕಾರಣ ಅನ್ನೋದು ಹರಿತಾ ಇರ್ತದೆ. ಯಾವ ಟೈಮ್ಗೆ ಎಲ್ಲೇನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ, ಇನ್ನೂ ಒಂದು ವರ್ಷದಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೋದು ಅಂತ.
ಬದಲಾವಣೆ ಆಗ್ತದೆ. ಬಿ ಜೆ ಪಿ ಪಾರ್ಟಿ ಅವ್ರನ್ನ ಪಾರ್ಟಿಯಿಂದ ತೆಗಿತಾರೆ, ಅವ್ರ ಅಲಯನ್ಸ್ ಹೋಗ್ತದೆ, ಇಲ್ಲಾಂದರೆ ಅವ್ರ ಪಾರ್ಟಿ ದಳ ಬಿ ಜೆ ಪಿಗೆ ಮರ್ಜ್ ಆಗ್ತದೆ. ಅದು ಅವ್ರ ಪಾರ್ಟಿ ಬದಲಾವಣೆ ಕರೆಕ್ಟ್, ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಇಲ್ಲ ಬಿ ಜೆ ಪಿಯವ್ರು ಅವ್ರನ್ನ ಓಡಿಸ್ತಾರೆ, ಇಲ್ಲ ಬಿ ಜೆ ಪಿ ಒಳಗಡೆ ಮರ್ಜ್ ಆಗ್ತಾರೆ. ರಾಜಕೀಯ ಬದಲಾವಣೆ ಆಗ್ತದೆ. ಬಿ ಜೆ ಪಿ ಪಾರ್ಟಿ ಅವ್ರನ್ನ ಪಾರ್ಟಿಯಿಂದ ತೆಗಿತಾರೆ, ಅವ್ರ ಅಲಯನ್ಸ್ ಹೋಗ್ತದೆ, ಇಲ್ಲಾಂದರೆ ಅವ್ರ ಪಾರ್ಟಿ ದಳ ಬಿ ಜೆ ಪಿಗೆ ಮರ್ಜ್ ಆಗ್ತದೆ. ಅದು ಅವ್ರ ಪಾರ್ಟಿ ಬದಲಾವಣೆ ಕರೆಕ್ಟ್, ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಇಲ್ಲ ಬಿ ಜೆ ಪಿಯವ್ರು ಅವ್ರನ್ನ ಓಡಿಸ್ತಾರೆ, ಇಲ್ಲ ಬಿ ಜೆ ಪಿ ಒಳಗಡೆ ಮರ್ಜ್ ಆಗ್ತಾರೆ.